ಮೇ ಬಿ ಏನೋ ತುಂಬಾ ಹೇಳ್ತಾ ಇದ್ದಾಳೆ. ಯಾರು ಹೆಂಗೆ ಲೈಫ್ ನಿಮ್ದು ಅನ್ಕೊಂಡೆ ಇದ್ದೇನೋ ಸೀನ್ ಆಯ್ತದೆ ಅನ್ಬಿಟ್ಟು.
ನನ್ನಿಷ್ಟ ನಮ್ಮಪ್ಪ.
ಬ್ರೋ ಅವ್ರೇನ್ ಬ್ರೋ ವಿಡಿಯೋ ಮಾಡ್ಕೊಳೋದು? ನಾವು ವಿಡಿಯೋ ಮಾಡ್ಕೊಳ ಬಾ ಬ್ರೋ. ಏನ್ ನನ್ನ ಗ್ಯಾಂಗ್ ಅಲ್ಲಿ ಇದೀನಿ ಅನ್ಕೊಂಡವ್ರ ಇಲ್ಲ ಸುಮ್ಮನೆ ಇದೀನಿ ಅನ್ಕೊಂಡ್ಬಿಟ್ಟವ್ರ?
ಇಲ್ಲ, ನಿಮ್ಗೆ ಹೇಳಕ್ಕೂ ಅದ್ ಅರ್ಥ ಆಗಲ್ಲ.
ಈ ಕಡೆ ಒಂದು ಕನ್ನಡ ಸಾಂಗ್ ಹಾಕ್ತಿದ್ರೆ ಎಷ್ಟು ಚೆನ್ನಾಗಿರ್ತದಲ್ಲ ಮಾಡು. ಓ ಮೈ ಗಾಡ್. ಏ ಜುಮೆ, ನೀನ್ ಸಾಯೋದನ್ನೇ ವ್ಲಾಗ್ ಮಾಡ್ಬೇಕು ಸಂಧ್ಯಾ. ನೀನ್ ಸಾಯೋದನ್ನ ವ್ಲಾಗ್ ಮಾಡ್ರೆ ನಿನ್ನ ಕಣ್ಗೆಲ್ಲ ಈಸ್ ಆಗೋದು. ಹಾ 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 ಕಮಾನ್ ಕಮಾನ್, ಬರ್ಲಿ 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 ಬರ್ಲಿ. ಇವಾಗ ನಾವೇನು ತಂದಿದ್ದೀವಿ, ಏನು ತಂದಿಲ್ಲ ಅನ್ಕೊಂಡು ಹೋಗ್ಬಿಟ್ಟು ನೋಡೋಣ ಹೆಂಗೆ ರಿಯಾಕ್ಟ್ ಆಗ್ತಾರೆ. ಓ my mother India, ಹೇಗಿದ್ದೀರಾ? My mother India angry,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
why mummy angry?
ಮಾತೇ ಬೇಡ ನಿಮ್ಮ ಹತ್ರ.
ಇವ್ರ ಇವ್ರ ಕೈ ಮುಗಿತಾ ಇದೆಯಾ?
ನಿನಗೆ ಕೈ ಮುಗಿತಿದ್ದೀನಿ, ನಿಮ್ ಸವಾಸನ ಬೇಡ ಅಂತ.
ನನಗೆ ಯಾಕೆ ಕೈ ಮುಗಿತಿ? ನನ್ನ ಸಹವಾಸ ಬೇಡವಾ? ಯಾಕೆ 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 ಸಹವಾಸ ಬೇಡ ನಂದು? ಓ ಕೊಡು.
ನನಗೂ ಕಂಡೋರ್ಗೂ ಏನು ವ್ಯತ್ಯಾಸನೇ ಇಲ್ವಲ್ಲ, ಮತ್ ನಿನ್ ಸವಾಸ ಕಟ್ಕೊಂಡು ನನಗೇನಾಗ್ಬೇಕು?
ತುಂಬಾ ವ್ಯತ್ಯಾಸ ಐತೆ ಮಮ್ಮಿ, ನೀನೇ ಬೇರೆ.
ಇಲ್ಲ ಸ್ವಾಮಿ, ಬೇರೆಯವ್ರಿಗಾದ್ರೂ ವಿಷಯ ಗೊತ್ತಿರತ್ತೆ, ನಮ್ಗೇನು ವಿಷಯನೇ ಗೊತ್ತಿರಲ್ಲ.
ಯಾರ ಗೊತ್ತಿತ್ತು ವಿಷಯ?
ಹೊರಡಿ ಹೊರಡಿ ಹೋಗಿ ತಿಂದ್ಬಿಟ್ಟು ಬಿದ್ಕೋ ಹೋಗಿ.
ಅಯ್ಯೋ ಮಮ್ಮಿ, ಎಷ್ಟು ಹೊಟ್ಟೆ ಹಸ್ಕೊಂಡಿದ್ದೀವಿ ಅಂದರೆ ಗೈಸ್, ನಾವಿಬ್ರು ಹೆವಿ ಹೆವಿ ಹೊಟ್ಟೆ ಹಸ್ಕೊಂಡಿದ್ದೀವಿ. ಏನೂ ತಿಂದಿಲ್ಲ,
ಏನು ತಿಂದಿಲ್ಲ ಯಾಕೆ?
ಏನೂ ತಿಂದಿಲ್ಲ ಮಮ್ಮಿ. ಮನೇಲಿ ಇರುತ್ತೆ ಅನ್ಕೊಂಡು ಬಂದಿದ್ವಿ.
ಈಗ ನಮ್ಗೆ ಹೆಂಗ್ ಗೊತ್ತು ನೀವು ಬರ್ತಾ ಇದೀರ ಅಂತ? ಫೋನ್ ಮಾಡಿದ್ರಾ? ಬರ್ತಾ ಇದೀನಿ ನಾ ಮಾಡ್ತಿದ್ವಿ.
ಹ್ಞೂ, ಏನಿದ್ರು ನಡೀತದೆ ಮಮ್ಮಿ ನನಗೆ.
ಅಲ್ಲಿ ತಂಗ್ಳನ್ನ ಐತೆ, ತಿನ್ನೋದು.
Okay mummy. ಬೆಳಗ್ಗೆ ಸಾರಿ ರಾತ್ರಿ ಎಂಟು ಗಂಟೆ ಎಂಟೂವರೆಗೆ ಐತೆ. ಓಕೆ, ಮುನ್ನಾರಲ್ವಾ? ಸರಿ ಬ್ರೋ. ಆಪ್ಷನ್ ಟು ಒಂಬತ್ತು ಮುಕ್ಕಾಲ್ಗೆ ಐತೆ, ಹನ್ನೊಂದು ಗಂಟೆಗೆ ಐತೆ. ಯಾ, ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಎಂಟು ಗಂಟೆ. ಕಲಾಸಿಪಾಳ್ಯದಿಂದ. ಗೊತ್ತಿಲ್ಲ ಬ್ರೋ.
ತಿರ್ಗಿ ಎಲ್ಲಿ ಹೋಗ್ತಾ ಇದ್ದೀರಾ? ಮುಗಿಸ್ಕೊಂಡು ಕಾಲೇಜ್ ನೋಡಿ. ನಿಮ್ ವಿಡಿಯೋನೇ ಮಾಡ್ಬೇಡ, ನಿಲ್ಸೋಕು. ಯಾವ ವಿಡಿಯೋನೂ ಬೇಕಾಗಿಲ್ಲ. ನಿಮ್ ಲಾ ಕಂಪ್ಲೀಟ್ ಆಗೋವರೆಗೂ ಯಾವ್ದು ಬೇಕಾಗಿಲ್ಲ.
ಕಾಲೇಜ್ ಇಲ್ಲ, ಕಾಲೇಜ್ ಇಲ್ಲ ಮಮ್ಮಿ.
ಮನೆಗೆ ಹೋಗಿಂದ ಹೋಗಿ ಹತ್ತು ದಿವಸ ಆಗೈತೆ.
ಹತ್ತು ದಿನ ಎಲ್ಲ ತಮ್ಮ ಹೋದೆ ನಾನು.
ಬಾಯ್ಸ್ ಆಟದಿಂದ ಹೋದವನ್ ಮನೆಗೆ ಬಂದವನ?
ಬ್ರೋ ಕಾಲ್ ಬ್ರೋ
ಮಾತೇ ಇಲ್ಲ.
ನಗದ ಇದೆ. ಓಕೆ ಓಕೆ, ನೀವು ಎಷ್ಟು ಗಂಟೆಗೆ ಫ್ರೀ ಆಗ್ತೀರಾ ಬ್ರೋ?
ಇನ್ನ ಇವಾಗ ಬಂದಿದ್ದೀರಾ, ನಾಯಿ ತಿರುಗ್ದಂಗ್ ತಿರುಗ್ತಾ ಇದ್ದೀರಾ. ಮನೆಗ್ ಮಠ ಏನ್ ಬೇಕಾಗಿಲ್ಲ ನಿಮ್ಗೆಲ್ಲ. ಎರಡು ತುತ್ತು ಊಟ ನಾನು ಹಾಕ್ತೀನಿ. ಇಷ್ಟು ಜನ ಸಾಕ್ದೋಳು, ಇನ್ನ ಎರಡು ದಿನ ಸಾಕಲ್ವಾ?
ಬಿಡು, ಇವಾಗ ಹೇಳು.
ಬೇಡ ತೇಜ, ನಿನ್ ಕಾಲೇಜ್ ನೋಡಿ.
ಕಾಲೇಜ್ ಇಲ್ಲ ಮಮ್ಮಿ, ಕಾಲೇಜ್ ಇಲ್ಲ ಮಮ್ಮಿ, ನಿಜ ಇಲ್ಲ ಮಮ್ಮಿ.
ನಾನು ಬೆಲ್ಟ್ ತಗೊಂಡೆ ನಿಜವಾಗ್ಲೂ ಮುರಿದಾಕ್ಬಿಡ್ತೀನಿ ಆಮೇಲೆ.
ಮಮ್ಮಿ ನನ್ನ ಕಾಲೇಜ್ ಇಲ್ಲ ಮಮ್ಮಿ,
ನಾಳೆ ಕನ್ಫರ್ಮ್ ಆಗೋವರೆಗೂ ಎಲ್ಲೂ ಹೋಗಂಗಿಲ್ಲ.
ನಾಳೆ ನಿಜ ಕಾಲೇಜ್ ಇಲ್ಲ ಮಮ್ಮಿ.
ಎಲ್ಗೋಬೇಕಾಗಿತ್ತು ನೀವು?
ನಾವ್ ಎಲ್ಗೆ ಹೋಗ್ಬೇಕಾಗಿತ್ತು?
ಮತ್ತೆ
ನೀನ್ ಎಲ್ಗೆ ಹೋಗ್ಬೇಕೀಗ?
ಮುನ್ನಾರ್.
ಏನು ಬೇಕಾಗಿಲ್ಲ, ಬರೀ ತಿರುಗ್ತಾನೆ ಇದೆಯಾ?
ನಿಂಗೆ
ಬಾಯ್ಸ್ ಅಡ್ಡಾಗೆ ಅಂತ ಹೋದವನು ಬಾಯ್ಸ್ ಅಡ್ಡ ಮುಗಿಸ್ಕೊಂಡು ಮನೆಗೆ ಬರ್ಬೇಕು. ನೀನ್ ಗೋವಾಗೆ ಹೋಗಿ ಅಲ್ಲಿ ಪ್ರಮೋಷನ್ ಇದ್ದೇನೆ ಗೋವಾದಲ್ಲಿ ನಿಂಗೆ?
ಗೋವಾದಲ್ಲಿ ಪ್ರಮೋಷನ್ ಐತೆ.
ಅಲ್ಲೆಲ್ಲಿತ್ತೆ?
No comments.
ಏ, ನಾನು ತಿರ್ಗಾ ಸೂರತ್ಗೆ ಹೋಗಿ ಬರಕ್ ನಂಗೇನ್ ತಿಕ್ಲ? ಸುಮ್ನೆ
ಹಾಂ, ಸೂರತ್ ಹೋಗ್ಬಿಟ್ಟು ಮನೆಗೆ ಬರ್ಬೇಕು. ನಿಂಗೆ ಗೋವಾಗೆ ಹೋಗಕ್ಕೆ ಏನು ಇತ್ತು?
ಸುಮ್ನೆ ಹೋದ್ವಿ, ಹೆಂಗೈತೆ ನೋಡಕ್ಕೆ?
ಅಲ್ಲಲ್ಲ.
ಏನ್ ಕುಡ್ದಿಲ್ಲ ಅಲ್ಲಿ ಕೇಳಲ್ಲಿ. ಏ, ಕುಡ್ದೇನೋ ನೀನು?
ನನ್ನ ಕೊಡು.
ಮನೆಯವ್ರು ಯಾರು ಇಲ್ದಿನ ಮೂರ್ ಮೂರ್ ದಿವಸ ಏನಕ್ಕೆ ಅಂತ ಕೇಳ್ತಾ ಇರೋದು. ಇಲ್ದಿದ್ದೆಲ್ಲ ಅವತಾರ ಆಡ್ತಿದ್ಯಾ? ಇವಾಗ ಮಿನಿಸ್ಟರ್ ಹಾಕೊಂತೀರಲ್ಲ, ಐದ್ ಜನ ಹೋಗ್ತೀನಿ ಅಂದ್ರಲ್ಲ, ಇವಾಗ ಐದ್ ಜನ ಒಂದೇ ಸರಿ ಹೋದಾಗ ಆಗ ಆಗ್ತಾ ಇರ್ಲಿಲ್ವಾ?
ಐದ್ ಜನ ಯಾಕತ್ತಮ್ಮ ಗೋವಾಗ್ ಬರ್ತಾರೆ? ಸೈಡಲ್ಲಿ ಇಟ್ಬಿಟ್ಟ ಅತ್ತಮ್ಮ. ಅಲ್ಲಿ ಒನ್ ಅವರ್ ಅವನ ಹತ್ರ ನನ್ ಕಿತ್ತಾಡಿರೋದು.
ಬೇಡ ಸಂಧ್ಯಾ, ಮಾಡಿದ್ರೆ ಸೂರತ್ ಹೋದ್ರ ಸೂರತ್ ಮುಗಿಸ್ಕೊಂಡು ಮನೆಗೆ ಬರೋದು ಬಿಟ್ಬಿಟ್ಟು ನೀವು ಗೋವಾಗೆ ಹೋಗಿದ್ರೆ ಚಿಕ್ಕಣ್ಣ ನಿಜವಾಗ್ಲೂ ನಿಮ್ಗೆ ಅವ್ನಿಗೆ ಎಷ್ಟು ಸರಿ ಫೋನ್ ಮಾಡ್ಬೇಕು?
ಹ್ಞೂ, ಮತ್ತೆ ಸೈಡಲ್ಲಿ
ಒಂದ್ಸರಿ ಫೋನ್ ಮಾಡಿದ ತಕ್ಷಣ ಎತ್ತಕ್ಕಾಗಲ್ವಾ?
A few moments later.
ಏನು ವಿಷಯ ಅಂದ್ರೆ, ನಾನು ಸೀದಾ ನಮ್ಮ ಗ್ಯಾಂಗ್ನ ಮೀಟ್ ಮಾಡಕ್ ಹೋಯ್ತಾ ಇದ್ದೀನಿ. And hope you know about it. And ಅದಕ್ಕೆ ಫಸ್ಟ್ ನಮ್ಮ ಕೆಲಸ ಕೊಟ್ಟವ್ರೆ, ಅದು ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಗೈಸ್, ಮತ್ತೆ ಓಕೆ ಗೈಸ್, ನಿಮಗೆಲ್ಲ ನಾವು ನಾಯಿ ಮರಿಗಳಿತ್ತಲ್ಲ, ಅದು ನೋಡಿ ತುಂಬ ದಿನ ಆಗ್ಬಿಟ್ಟಿದೆ. ಈಗೆಲ್ಲ ಬೆಳೆದ್ಬಿಟ್ಟವೆ. ಇನ್ನೂ ನಾನು ವಿಸಿಲ್ ಗುರ್ತಿಡ್ದದೆಲ್ಲ ಗೊತ್ತಿಲ್ಲ, ನೋಡಬೇಕು. ಹ್ಮ್ ಬೆಳೆದವೆ ಬೆಳೆದವೆ. ಇದು ಇದು ಬೆಳೆದೈತೆ ಸ್ವಲ್ಪ ಜಾಸ್ತಿ. ಏ, ಬರ್ರಾ, ಮರ್ತಾ ಬಿಟ್ಟಿರ ನನ್ನ. ಐದು ದಿವಸ ಊರಲ್ಲಿ ಕಾಣಿಸಿಲ್ಲ ಅಂದ್ರೆ ಮರ್ತೋಗ್ಬಿಟ್ರಾ? ಗೈಸ್, ಇಲ್ಲಿವರೆಗೂ ನಮ್ಮ ಅಣ್ಣ.
ಸಿಗ್ನಲ್ ಬಿಟ್ಟೈತು.
ಓಕೆ, ಬೈ ಗೈಸ್. ನಮ್ಮ ಅಣ್ಣ ಇಲ್ಲಿವರೆಗೂ ಡ್ರಾಪ್ ಮಾಡಿದ. ಈ ಕಡೆ ನಮ್ಮ ಮಾವನ್, ನೆಕ್ಸ್ಟ್ ನಮ್ಮ ಮಾವನ್ ಗಾಡಿ ಹತ್ಕೋತೀವಿ ನೋಡಿ. ಹಿಂಗೆ ನಾವು ಗಾಡಿಗಳನ್ನ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಡೆಸ್ಟಿನೇಷನ್ಗೆ. ಓಕೆ, ಬೈ ಗೈಸ್. ನಮ್ಮ ಮಾವ ಈ ರೂಟಲ್ಲಿ ಬರ್ತಾರೋ ಈ ರೂಟಲ್ಲಿ ಬರ್ತಾರೋ ಗೊತ್ತಿಲ್ಲ. ಸೊ ಅದಕ್ಕೆ I waiting for my moms in the middle of the road. ಗಾಡಿ ಬಂತು ಗಾಯ್ಸ್.
ಕೊಡಲ್ಲ ಅಂತ ಹೇಳ್ಬಿಡು.
ಕೊಡ ಒಂದ್ ಹಕ್ಕೊಡ ಹೋಗ್ಲಿ ಪಾಪ, ನಿಮ್ ಡ್ಯಾಡಿಗೆ ಒಂದ್ ಹಕ್ಕೊಡಲ್ಲ ನೀನು? ಮಾಡ್ತೀನಿ ಬಿಡು.
ನೀನ್ ಅವ್ನಿಗೇನ್ ಕೊಡ್ಬೇಡ, ನನ್ನನ್ನೇ ಕಂಜೂಸ್ ಅಂತ ಅವನು.
ಆಯ್ತು, thank you. ನೀನು ಕೊಟ್ರಿ ತಗೊಳಲ್ಲ ಅಂತೀನಮ್ಮ. Thank you, thank you.
ಹ್ಮ್
ಬೇಕೇನೆ ನಿಂಗೆ? ಈಸ್ಕ. ನಾನು ಈಸ್ಕೊಂಡೆ ಅಂತ ಈಸ್ಕೊಂಡು ಅಥವಾ ಈಸ್ಕೋಬೇಕು ಅಂತಾನೆ ಈಸ್ಕೊಂಡು?
ನನ್ನ ಇಷ್ಟ ನಮ್ಮಪ್ಪ.
ಹಾ,
ಏನ್ ಅದನ್ನು ನೀನ್ ಕೇಳ್ಬಿಟ್ಟು ಹೇಳ್ಬಿಟ್ಟು ಇಸ್ಕೊಬೇಕೇನ್ ನಾನು? ಬಾಯ್ ಬಾಬಾ, ಟಾಟಾ.
ಬಾಯ್ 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 ಬಾ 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 ಬಾ. ನೋಡಿ ಹೆಂಗೆ ಹೆಂಗೆ ಹೆಂಗ್ ಬರ್ತಾಳೆ ನೋಡ. ಚಿಕ್ಕ ಹುಡುಗಿ ಯಾವ್ದೋ ಬೇರೆ ಊರ್ಗ್ ಹೋಗಲ್ವಾ, ಬೇರೆ ಸ್ಟೇಟ್ಗೆ ಹೋಗಲ್ವಾ, ಬೇರೆ ಕಂಟ್ರಿಗೆ ಹೋಗಲ್ವಾ, ಹಂಗ್ ಬರ್ತಾಳೆ.
Tomorrow for sure.
Guys, ನೋಡಿ ಎಷ್ಟು ಚೆನ್ನಾಗೈತೆ. ಬಟ್ ಅಯ್ಯೋ, ಮರಗಳೆಲ್ಲ ಅಡ್ಡ ಬರ್ತಾವೆ. It's okay. ಒಳ್ಳೆ ಒಳ್ಳೆ ವ್ಯೂ ಇದೆ ಗೈಸ್.
ಗಾಯ್ಸ್, ಎಂತ ಸೀನರಿ ನೋಡಿ, ಸ್ಕೈ ಟಚಿಂಗ್ ಮೌಂಟೇನ್ಸ್ ಸೀನರಿ.
ಒಬ್ಳೆ ಕೂಲಾಗಿ ಹೋಗ್ತಾವಳೆ ನೋಡೋತಮ್ಮ. ಏನ್ ತಗೊಂಡವಳೆ, ಏನ್ ಬೀಳಿಸ್ಕೊಂಡೋಯ್ತವಳೆ ಒಂದು ಗೊತ್ತಾಗಲ್ಲ. ಇದನ್ನ ಹತ್ಕೊಂಡು ಬ್ಯಾಗ್ ಹಾಕೊಂಡು ತಗೊಂಡೋಗ್ಬೇಕು ತಡಿ, ಕೇಳ್ಬೇಕು ಆಮೇಲೆ ಎಲ್ಲಿ ಅಂದ್ಬಿಟ್ಟು. ನಂದು ಇವಾಗ ಮತ್ತೆ ಹೇಳೋ ಕ್ಯಾಪು, ಹಾ ನಿನ್ ಕ್ಯಾಪು ನಾನು ಮುಟ್ಟಿಲ್ಲ ಆಯ್ತಾ? ನೋಡಿ ಇವಾಗ ಹೋಯ್ತಾ ಇದ್ದಾಳೆ, ಒಬ್ಳೆ ಹೋಯ್ತಾ ಇದ್ದಾಳೆ, ಕ್ಯಾಪ್ ಕ್ಯಾಪ್ ಹಿಡ್ಕೊಂಡು ಹೋಯ್ತಾಳೆ, ಕೋಪದಲ್ಲಿ ಕಲ್ಲೆಲ್ಲ ಬಿಸಾಕ್ತಾವಳೆ. ಓಕೆ ಓಕೆ, ನಾನು ಹೇಳಿದೆ ನನ್ನ ಹತ್ರ ಐತೆ ಅಂದ್ಬಿಟ್ಟು, ಆದ್ರೆ ಅಲ್ಲಿ ಬಿದ್ದಿತ್ತು ಅಂತ ಹೇಳ್ದೆ ಅಷ್ಟೇ. ಆ ನೋಡು ಕೋಪದಲ್ಲಿ ರಿಯಾಕ್ಷನ್ ಕೊಡ್ತಾವಳೆ. ಹ್ಮ್ ಮೇ ಬಿ ಏನೋ ತುಂಬ ಹೇಳ್ತಾ ಇದ್ದಾಳೆ, ಬಟ್ ಅವಳು ಪ್ರೆಸೆಂಟ್ನ ನೋಡ್ತಾ ಇದ್ದಾಳೆ, ಫ್ಯೂಚರ್ ಬಗ್ಗೆ ಎಕ್ಸ್ಪೆಕ್ಟ್ ಏನು ಯೋಚನೆ ಮಾಡ್ತಾ ಇಲ್ಲ. ಅವಳು ಮದುವೆಯಾಗಿ ಬೇರೆ ಮನೆಗೆ ಹೋಗೋ ಹುಡುಗಿ, ಎಷ್ಟು ಥರ ಹೇಳಿದ್ರು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇವಾಗ ಏನು ಮಾಡೋಕ್ಕಾಗಲ್ಲ. I should be rude at once, if not it change ಆಗಲ್ಲ. ಹಾಂ wish.
But I agree that ಆ ಟೈಮಲ್ಲಿ ಆ ಥರ ತುಂಬ ಓವರಾಗಿ ರಿಯಾಕ್ಟ್ ಆಗಿದ್ದು ನನ್ನ ತಪ್ಪೆ, ಅದು ನನ್ನ ತಪ್ಪಿದೆ. ಬಟ್ ಜಗಳ ಆಡಿ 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 ಹೆಂಗೋ ಪೀಕ್ ಹೊಲ್ಟೋಗಿ ಅವಾಗ ಬಂದಿದ್ದೆ ಹೊರತು ಅದು ಸ್ಟಾರ್ಟಿಂಗಲ್ಲಿ ಬಂದಿದ್ದಲ್ಲ. ಬಟ್ ಜಗಳ ಆದಾಗ ಬಂದೇ ಬರುತ್ತೆ, ನಾನು ಒಪ್ಕೋತಾ ನನ್ನ ತಪ್ಪಿದೆ ಅಂತ.
ನೀವೇ ನೋಡಿ, just focusing on entertainment by any means, ಅದು ಲೈಫಿಗೆ ಒಳ್ಳೇದಲ್ಲ. Because future ಒಂದು ದಿವಸ ಅದೇ ಯಾವುದೋ ಒಂದು ಚಿಕ್ಕ ವೀಡಿಯೋ ಕ್ಲಿಪ್ ಆದರೂ ಪರವಾಗಿಲ್ಲ, ಅದೇ ತುಂಬ ಕ್ವಶನ್ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ. ಅದನ್ನ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಎಷ್ಟು ಥರ ಹೇಳಿದ್ರು ಅವ್ರಿಗೆ ಅರ್ಥ ಆಗ್ತಾಯಿಲ್ಲ. ಇವಾಗ ಕೂಡ ಅರ್ಥ ಆಗ್ತಾಯಿಲ್ಲ, ಯಾಕೋ ಈಗೋ ಮೇಲೆ ಹೋಗ್ತಾ ಇದ್ದಾಳೆ. Hope you understand it. See, the question is simple. ನನಗೆ ನನಗೆ ಒಂದು ಚಿಕ್ಕ ಜಗಳ ಆಗುತ್ತೆ, ಆ ಜಗಳ ಹೋಗ್ತಾ ಹೋಗ್ತಾ ತುಂಬ ಸೀರಿಯಸ್ ಆಗಿಬಿಡುತ್ತೆ. ಎಷ್ಟು ಸೀರಿಯಸ್ ಅಂದರೆ ರಿಟರ್ನ್ ಒಂದು ಮನೆಗೆ ಹೋಗೋ ಸ್ಟೇಜ್ಗೆ ಹೋಗ್ಬಿಡುತ್ತೆ. ಬಟ್ ನಾನು ಅವ್ರ ಮಮ್ಮಿ ಡ್ಯಾಡಿಯಿಂದ ರೆಸ್ಪಾನ್ಸಿಬಿಲಿಟಿ ತಗೊಂಡು ಬಂದಿರೋದಕ್ಕೆ ನಾನೇ ಹೋಗಿ ಕರ್ಕೊಂಡು ಬಂದಿರೋದು, ಆಯಿತಾ? ಇಲ್ಲ ಅಂದರೆ ಹೋಗ್ಬಿಡ್ತಾ ಇಲ್ಲ, ಎಲ್ಲಿಗೆ ಬೇಕೋ ಅಲ್ಲಿ ಹೋಗ್ಬಿಡ್ತಾ ಇದ್ಲು. ಜವಾಬ್ದಾರಿ ಒಂದು ಇರುತ್ತಲ್ಲ, ಅದಕ್ಕೆ ಹೋಗಿ ಕರ್ಕೊಂಡು ಬಂದೆ. ಆ್ಯಂಡ್ ಆ ಒಂದು ಕೋಪದ ಸೀನ್ ಏನಿದೆ ಅದೇ ಇಲ್ಲಿವರೆಗೂ ಹೇಳ್ಕೊಂಡು ಬರ್ತಾ ಐತೆ. And I will tell the whole thing ಏನಾಯಿತು ಅಂದ್ಬಿಟ್ಟು. ಸಿ, ಬೇಸಿಕಲಿ ಜನರಲ್ ಆಗಿ ಎಲ್ಲ ಹುಡುಗರು ಮಾತ್ರ ನಾರ್ಮಲ್ ಆಗಿ ಚೆನ್ನಾಗಿ ಮಾತಾಡ್ತಾರೆ. ಫ್ರೆಂಡ್ಸ್ ಆಗಿರ್ಬೋದು, ಬಾಯ್ ಏನದು ಹುಡುಗರು ಫ್ರೆಂಡ್ಸ್ ಆಗಿರ್ಬೋದು, ಹುಡುಗಿ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಆದರೆ ಸಿ, ಅದು ಪ್ರಾಬ್ಲಮ್ ನನಗೇನು ಪ್ರಾಬ್ಲಮ್ ಇಲ್ಲ. ಫ್ಯೂಚರಲ್ಲಿ ಪ್ರಾಬ್ಲಮ್ ಏನಿಲ್ಲ ಬಿಡಿ, ಇವಾಗ ನನ್ನ ಲೆಕ್ಕ ಯಾವುದೂ ಇಲ್ಲ ಈ ಕಡೆ. ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗೋದು ಅವಳಿಗೆ. ಮದುವೆ ಮನೆಗೆ ಹೋದ್ಮೇಲೆ ಅವ್ನು ಯಾವನಾದರೂ ಅವ್ರ ಫ್ರೆಂಡ್ಸು, ಕೊಲೀಗ್ಸು ಯಾರೋ ಒಬ್ರು ಇವಾಗ ಈ ಥರ ಮಾಡಿರೋ ವೀಡಿಯೋಸ್ಗಳನ್ನ ತೆಗೆದು ತೋರಿಸಿದ್ರೆ ಯಾರ ಮೇಲೆ ಜಗಳ ಆಗೋದು, ಯಾರು ಡಿವೋರ್ಸ್ ಆಗೋದು? ಹಾಂ, ಅದೇ ಇವಾಗ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿ ನಾವು ಸ್ವಲ್ಪ ಯೋಚನೆ ಮಾಡಿ, ಪ್ರೂಡೆಂಟಾಗಿ ಯೋಚನೆ ಮಾಡಿ ಕರೆಕ್ಟಾಗಿ ವೀಡಿಯೋಲಿದ್ರೆ ಫ್ಯೂಚರ್ಗೆ ಅದು ಹೆಲ್ಪ್ ಆಗುತ್ತೆ. ಅದನ್ನೇ ಹೇಳೋಕೆ ಆಗಿಂದ ಟ್ರೈ ಮಾಡ್ತಾಯಿದ್ದೀನಿ, ಅವಳಿಗೆ ಅರ್ಥ ಆಗ್ತಾಯಿಲ್ಲ. ಡೈರೆಕ್ಟ್ ಟು ಪಾಯಿಂಟ್, ಹೆಂಗೆ ಸ್ವಲ್ಪ ಹರ್ಟ್ ಆಗೋದ್ರೆ ಸಾಕು, she goes to another level. ಯಾರು ಹೆಂಗೆ ಲೈಫ್ ಇವ್ರದ್ದು?
ಯಪ್ಪ ಯಪ್ಪ, ಸಿ I don't know, ಏನೇ ಆದರೂ ಹೇಳ್ಕೊಂಡು I don't know about ನನ್ನ ಬಗ್ಗೆ ಗಮನ ಕೊಡೋಕೆ ಹೋಗಲ್ಲ. ನನ್ನ ಪಾಯಿಂಟ್ ಇಷ್ಟೇ, ನಾವು ಈ ಥರನೇ ಜಾಸ್ತಿ ಆಡ್ತಾ ಇದ್ರೆ ಫ್ಯೂಚರ್ ನಮಗೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಗೆಲ್ರಿಗೂ ಊರೂರೇ ಮಾತಾಡ್ಕೋತಾ ಇದ್ರು ನಾವೆಲ್ಲ ಲವರ್ಸು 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 ಆ ಥಾಟಲ್ಲೇ ಇದೆ. ಬಟ್ ತುಂಬ ಕೆಲವರು ಗೊತ್ತಿದೆ ನಾವು ಕಸಿನ್ಸು ಅಂತ. ಅಷ್ಟೇ ನನ್ನ ಪಾಯಿಂಟ್ ಇಷ್ಟೇ ಗೈಸ್, ಫ್ಯೂಚರ್ಗೆ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ.
ನಾವು ಜಾಗಕ್ಕೆ ಬಂದರು ಸಂಜೆ ಫುಲ್ ಟಾಕಿಂಗಲ್ಲಿ ಬ್ಯುಸಿನಪ್ಪ. ಕಾಣಿಸ್ತಲ್ಲ ಕಾಲು? ಎಲ್ಲಿ? ಓ, ಹೈಟ್ ಚಿಕ್ಕದಾಗಿದ್ದಾಳಲ್ಲ, ಕಾಣಿಸ್ತಿಲ್ಲ ಇರಿ.
ಕುಂಕುಮ ಎಲ್ಲ ಇಕ್ತವ್ರೆ, ಹಾರ ಎಲ್ಲ ಹಾಕ್ತವ್ರೆ ಅಣ್ಣನ್ಗೆ.
Thank you thank you. ಸಂಜೆ ನಿಂಗೆ ನೆಕ್ಸ್ಟು.
ನನ್ಗೂನಾ? ಇವಾಗ ಗಂಧ ಇಕ್ತವ್ರೆ.
ಬಾ ಊಟ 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 ಊಟ.
Thank you so much. Thank you. Please.
ಹಾರ ಹಾಕೋರ ನೆಕ್ಸ್ಟ್ ಏನ್ ಮಾಡ್ತಾರೆ?
ನಂಗೆ ಗೊತ್ತಿಲ್ಲ.
ಗೈಸ್, ಫೈನಲಿ ರೆಸಾರ್ಟಿಗೆ ಬಂದೀವಿ. ಈ ರೆಸಾರ್ಟ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ಬಿಟ್ಟು ನೀವು ಆಲ್ರೆಡಿ ಸಂಜೆ ಬಂದಾಗ ಸರ್ ನೋಡ್ಬಿಟ್ಟಿರ್ತೀರ. ಸೊ ಅದಕ್ಕೆ ನಾನು ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಕ್ ಹೋಗಲ್ಲ. ಸಿ, ಇದು ನಾನು ಊಟದ ಕಡೆ ಹೋಗ್ತಾ ಇದ್ದೀನಿ, ಇನ್ಫಾರ್ಮ್ ಮಾಡೋದು ಇಂಪಾರ್ಟೆಂಟು. ಸಂಜೆ ಊಟಕ್ಕೆ ಹೋಗ್ತಾ ಇದ್ದೀನಿ, ಗೊತ್ತಾ? ಹಲೋ ಸಂಧ್ಯಾ, ಸಂಧ್ಯಾ ಹೇಳಿದ್ರು ಕೇಳಿಸ್ಕೊತಾ ಇಲ್ಲ. ಗೈಸ್, ನಾನು ಸಂಜೆ ಕರೆದೆ, ಅವ್ಳು ರೆಸ್ಪಾಂಡ್ ಮಾಡಿಲ್ಲ. ಅದಕ್ಕೆ ಈ ರೂಮ್ನ ಕಾರ್ಡ್ ತಗೊಬಿಟ್ಟಿದ್ದೀನಿ. ಕರೆಂಟ್ ಹೋಗ್ಬಿಟ್ಟೈತೆ. ಇವಾಗ ಆಟೋಮೆಟಿಕ್ಕಾಗಿ ಈಚೆ ಬರಬೇಕು. ನಡ್ಕಡೆ. ಸಂಧ್ಯಾ, ಊಟ ಮಾಡಕ್ ಬರ್ತೀಯಾ? ಹ್ಞೂ ಸರಿ, ಬಿದ್ದಿರು. ಗೈಸ್, ಒಳ್ಳೆ ಫುಡ್ ಗೈಸ್, ಇದು ಸೂಪರ್ ಆಗಿದೆ. ಒಳ್ಳೆ ವೈಬ್ ನೋಡಿ. ಆ ಕಡೆ ವಾತಾವರಣ ನೋಡ್ಕೊಳೋದು, ಈ ಕಡೆ ಊಟ ಮಾಡ್ಕೊಳೋದು. ಗೈಸ್, ಎಲ್ಲ ನಮ್ಮ ವಿಡಿಯೋಗೆ ಹಾಯ್ ಹೇಳ್ಬಿಡಿ. ನಮಸ್ಕಾರ ಬ್ರೋ, ದೊಡ್ಡ ನಮಸ್ಕಾರ.
ದೊಡ್ಡ ನಮಸ್ಕಾರ ಬ್ರೋ.
ನಿತ್ಯಾಶ್ ಅವರೇ ನಮಸ್ಕಾರ. ಎಷ್ಟು ಜನ ನಾವು ಲಾಸ್ಟ್ ಮೀಟ್ ಆಗಿ?
ಎಲ್ರು ನಾನ್ ವೆಜ್ ತಿಂದ್ರೆ ಏ ಯಾವ ಒಂದೂವರೆ
ಒಂದೂವರೆ ತಿಂಗಳಾಯ್ತು ಅನ್ಕೋತೀನಿ.
ಓ ಬ್ರೋ, ನೀವು ಬಿಡಿ ಬ್ರೋ, ನೀವು ಇನ್ನೂ ತುಂಬಾ ಹಳು ಬ್ರೋ ಆಗ್ಬಿಟ್ರಿ.
ತಿಂಗಳು. ಹಾ, ನೀವೆಲ್ಲ ಸಾವುಕಾರರು ಮೀಟ್
ನಾವಿಲ್ಲಿ
ನಾವು ಒಂದೂವರೆ ತಿಂಗಳಾಯ್ತಲ್ಲ.
ಮೀಟ್ ಮಾಡ್ಕೊಬಿಟ್ಟಿರ್ತೀರಾ, ನಮ್ಮಂತವ್ರನ್ನೆಲ್ಲ ಬಿಟ್ಬಿಟ್ಟು.
ಹಾ, ಏನಂದ್ರೆ ಏನಂದ್ರೆ ಏನಂದ್ರೆ
ಅದ್ ನೀವು ಸಾವುಕಾರರು ಮೀಟ್ ಆಗ್ಬಿಟ್ಟಿದ್ರೆ ನಮ್ಮಂತವ್ರನ್ನ ಬಿಟ್ಬಿಟ್ಟು ಅಂದೆ.
ಅದಕ್ಕೆ ಶ್ರೀಮಂತರು ಏನದು ಫಂಕ್ಷನ್ ಇನ್ನೂ ಕರ್ದಿರೋದು, ಇದೇ ಫಂಕ್ಷನ್ ಅವರ
ಯಾವ ಫಂಕ್ಷನ್ಗೆ ಬ್ರೋ?
ಗೈಸ್, ಎಂತ ಅಂದ್ರೆ ಒಂದ್ ಹುಡ್ಗ ಅವ್ರ ಮನೆ ಕಟ್ಸ್ತಾ ಇರ್ಬೇಕಾದ್ರೆ ಆ, ಎಲ್ಲಿ ಎಲ್ಲಿ ಆ, ಅಗಿತಿರ್ಬೇಕಾದ್ರೆ ಚಿನ್ನ
ಅಗಿತಿರ್ಬೇಕಾದ್ರೆ
ಅಗಿತಿರ್ಬೇಕಾದ್ರೆ.
ಸಿಕ್ಕೈತೆ ಒಂದು ಕೆಜಿ ಒಂದ್ ಕೆಜಿ.
ಹಾ
ಅವನೇನ್ ಮಾಡ್ಬಿಟ್ಟವನೆ, ಪೊಲೀಸ್ ಕೊಟ್ಬಿಟ್ಟವನೆ.
ಹಾ
ಅಂದ್ರೆ ಸಿಕ್ಕ ತಕ್ಷಣ ಗಾಬರಿ ಆಯ್ತು, ಖುಷಿನೇ ಪಟ್ಕೊಂಡಿಲ್ವಾ, ಏನ್ ಅದ್ರ ಬೆಲೆ ಗೊತ್ತಿಲ್ವಾ ಅವನ್ಗೆ.
ಇವಾಗ ಪ್ರಾಬ್ಲಮ್ ಏನಾಗಿರೋದು?
ಪೊಲೀಸ್ ಕೊಟ್ಟಿರೋದು.
ಓಕೆ.
ಪೊಲೀಸ್ ಅವರು ಇಟ್ಕೊಂಡು ಐದು ಭಾಗ ಮಾಡ್ತಾರಂತೆ, ಅದ್ರಲ್ಲಿ ಒಂದು ಭಾಗ ಮಾತ್ರ ಇವ್ರಿಗೆ ಕೊಡ್ತಾರಂತೆ.
ಹಾ
ಅಂದ್ರೆ ಏನು ಏನಂದ್ರೆ ಏನು ಸಿಗಲ್ಲ.
ಹಾ ಹುಡುಗ
ಇವ್ರ ಮನೆ ಕಟ್ತವ್ರೆ ತಾನೆ, ಅದನ್ನ ಅಲ್ಲಿಗೆ ಯೂಸ್ ಮಾಡ್ಕೋಬೇಕು ತಾನೆ.
ಹಾ ಬ್ರೋ, ಯಾರು ಪ್ರಾಬ್ಲಮ್ ಬ್ರೋ ಇದು?
ಬ್ರೋ ಏನಂದ್ರೆ ಇವಾಗ ತಪ್ಪು ಹುಡ್ಗುಂದು ಅಲ್ಲ, ಪೊಲೀಸ್ದು ಅಲ್ಲ, ಮೋಸ್ಟ್ಲಿ
ಹಾ ಹಾ ಮತ್ತೆ ಮತ್ತೆ
ಮೋಸ್ಟ್ಲಿ ಪಾಠ ಮಾಡಿರೋ ಮಿಸ್ದು ಅನ್ಸುತ್ತೆ ಬ್ರೋ, ಪಾಠ ಮಾಡಿರೋ ಮಿಸ್ದು ಅನ್ಸುತ್ತೆ ಬ್ರೋ.
ಹಾ
ಯಾಕಂದ್ರೆ ನಮ್ಗೆ ಟೀಚರ್ಸ್ ಅಲ್ಲಿ ಯಾವ ತರ ಹೇಳ್ಕೊಡೋರು ಅಂದ್ರೆ ಪ್ರಾಮಾಣಿಕತೆ, ಪಕ್ಕದವ್ನ ಬ್ಯಾಗಿಂದ ಪೆನ್ಸಿಲ್ ಕದಿಬಾರ್ದು, ಪೆನ್ ಕದಿಬಾರ್ದು ಅಂತ ಹೇಳ್ಕೊಡ್ತಾ ಇರ್ತಾನೆ.
ಏಯ್ ಹೌದೌದೌದು ಹೇಳ್ಕೊಡ್ತಾರೆ.
ನಮ್ ಮಿಸ್ ಹಂಗೆ ಹೇಳ್ಕೊಡೋರು ಬ್ರೋ.
ಬಟ್ ಸಿಕ್ಕಿರೋದ್ನ ಯೂಸ್ ಮಾಡ್ಕೋಬೇಕು ತಾನೆ?
ಹೌದೌದು, ಯೂಸ್ ಮಾಡ್ಕೊ
ಸರ್, ಯೂಸ್ ಮಾಡ್ಕೋತೀರಿ ಇವಾಗ? ಕಟ್ ಮಾಡ್ರಿ.
ಬ್ರೋ. ಅವ್ರೇನ್ ಬ್ರೋ ವಿಡಿಯೋ ಮಾಡ್ಕೊಳೋದು? ನಾವು ವಿಡಿಯೋ ಮಾಡ್ಕೊಳ ಬಾ ಬ್ರೋ. ಇಷ್ಟು ಸುಂದರವಾದ
ಏನ್ ವಿಡಿಯೋ ಮಾಡ್ಕೊಂಡ?
ಇಷ್ಟು ಸುಂದರವಾದ ಪ್ರಕೃತಿಯಲ್ಲಿ ಇಷ್ಟ ಆಗಿದ್ರೆ ಎರಡೆರಡು ಜೀವಿ ಅಂದ್ರೆ ಅದ್ರ ಹೆಸರೇನು ಬ್ರೋ? ಆ ಸತ್ತೋಗಿರೋ ಜೀವಿ, ಆ ಸತ್ತೋಗಿರೋ ಚಿಕನ್ ಜೀವಿಗಳು, ಆ ಸತ್ತೋಗಿರೋ ಚಿಕನ್ ಜೀವಿಗಳು ಏನ್ ಅನ್ಕೊಂತಾರ ಏನೋ ನಮ್ಮ ಬಗ್ಗೆ.
ಅದೇನಕ್ಕೆ ಹುಡುಗಿಯರ ಮನಸ್ಸಲ್ಲಿ ಏನೇನಿದೆ ತಿಳ್ಕೊಳ್ಳೋ ತಪ್ಪತ್ತು ನಮ್ಗೆಲ್ಲಿದೆ ಅಂತ ಹುಡುಗರು ಲೈನ್ಸ್ ಹಾಕೋದು.
ಗಾಯ್ಸ್ ಇಲ್ಲಿ ನೋಡ್ಬೇಕು, ಆನೆ ಆನೆ ಅದೇ ಹೆಂಗದೆ ಹೆಂಗದೆ
ಬ್ರೋ ಬ್ರೋ ಸ್ವಿಮ್ಮಿಂಗ್ ಪೂಲ್ ಎಷ್ಟು ನಾಟ ಐತಾ ಬ್ರೋ ಅದು?
ಇರುತ್ತೆ ಬ್ರಾ. ಬ್ರಾ ಒಳಗಡೆ ಇನ್ನೊಂದ್ ಐತೆ ಬ್ರಾ, ಒಳಗಡೆ ಎರಡೆರಡು ಐತೆ. ಒಂದ್ ವಿಸಿಟ್ ಹಾಕೋಣ, ಎಂಟ್ರಿ ಆ ಕಡೆ ಬ್ರೋ. I think ನೀವ್ ಈ ಕಡೆ ಸಂಜೆನ್ ಕರಿಬೇಕು ಅನ್ಸುತ್ತೆ ಬ್ರಾ.
ಚಿಕ್ಕ ಮಕ್ಳಿಗೆ
ಕರೀತೀರ ನೋಡಿ ಬ್ರಾ ಅನ್ಸುತ್ತೆ.
ಸಂಧ್ಯಾ ಅವ್ರೆ, ಕಿಡ್ಸ್ ಏರಿಯಾ ಈ ಕಡೆ ಇದೆ.
ಕರಿ ಒಳಗಡೆ ದೊಡ್ಡ ಜಾಗ ಐತೆ ಸಂಧ್ಯಾ.
ಅಯ್ಯೋ ನೋಡಿ ಬ್ರೋ.
ಕರೀರಿ ಬ್ರೋ, ಕರೀರಿ ಬ್ರೋ, ಕರೀರಿ ಬ್ರೋ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ಕರ್ಕೊಂಡ್ ಬಂದ್ಬಿಟ್ಟು ಆಮೇಲೆ ಹೇಳಿ ಬ್ರೋ. ಒಳಗಡೆ ಹೋಗಿ ಕೇಳಿ, ಒಳಗಡೆ ಹೋಗಿ ಕೇಳಿ.
ಸಂಜನ್ ಫೋನ್ ಕ್ಲಾರಿಟಿ ಹೋಗಿದೆ.
ಖತಮ್. ನಿತೇಶ್ ಅವರ ಆಕಸ್ಮಿಕ ಫಿಲಮ್ ನೋಡಿದೀರಾ?
ಹ್ಮ್
ಇಲ್ಲಿ ಬನ್ನಿ ಒಂದ್ ನಿಮಿಷ.
ನೋಡಿದ್ದೀನಿ.
ಆ ಸೀನ್ ನೋಡಿ, ಆ ಕಡೆ ಆ ಕಡೆ ಅಮೂಲ್ಯಲ್ಲಿ.
ಅದ ತಾನೆ?
ಹಾ, ಆ ಕಡೆ ವ್ಯೂ ಸೈಟ್ ಸೀಯಿಂಗ್ ಮಾಡ್ತೀರಾ ಹಿಂಗೆ?
ಆ ಪಿಕ್ಚರ್ ತರ ಆದ್ರೆ.
ಗೈಸ್ ಏನೋ ಸೀನ್ ಆಗ್ತೈತೆ ಗೈಸ್, ಅನ್ಕೊಂಡೈತೆ ಏನೋ ಸೀನ್ ಆಯ್ತದೆ ಅನ್ಬಿಟ್ಟು ರೂಮ್ಗಳಿಗೆ ಜಗಳ ಅಂದ್ರ ಏ ಏನೋ ಯಾರೂ ಇಲ್ಲ ಈ ಕಡೆ. ಏಯ್ ಏಯ್ ಎಂತ ಎಂತ ನಡೀತಾ ಐತಿ ಈ ಕಡೆ? ಹಲೋ, ರೂಮ್ ಜಗಳನ ಏನ್ ಕತೆ ಇದು? So this room is ours. ಮೊದಲು ನಾವು ಇಬ್ರು ಹುಡುಗರ ಮಲಿಕೊಂಡ್ಬಿಟ್ರೆ ಹೆಂಗಿರ್ತದೆ ರೂಮಲ್ಲಿ? ಹುಡುಗಿರನ್ನ ಈಚೆ ಹಾಕ್ಬಿಟ್ಟು. ಹಾ
ಅರೆ ನೀನು ಹೊಡೆಯಂಗಿಲ್ಲ,
ಹೊಡೆಯಂಗಿಲ್ಲ, ಇನ್ನೇನ್ ಮಾಡ್ಬೇಕು? ಡಿಪೆಂಡ್ ಮಾಡ್ಕೋಬೇಕಾ ಅವ್ರೆ?
ನೀನ್ ಡಿಫೆಂಡ್ ಮಾಡು ಅಷ್ಟೇ.
ಎರಡ್ ದಿನ ಬಾಕಿ ಯಾರು
ಬ್ರೋ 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 ಹೈಟ್ ಜಾಸ್ತಿ ಇದ್ರ ತಗಲ್ಕೊಂಡು ಹೋಗ್ಬಿಡ್ತೀರ.
ಹಾಸಿಗೆ ಬೇಕು ಗೊತ್ತಾಗಲ್ಲ.
ಹಾಸಿಗೆ ಎತ್ತಿದಿಂತ
ಹಾಸಿಗೆ
ಇವಾಗ ಜಗಳ ಏನಕ್ಕೆ ಅಲ್ಲ, ಇವಾಗ ಜಗಳ ಏನಕ್ಕೆ ಆಗ್ತಾ ಇರೋದು?
ಬ್ರೋ ಹೊಡೆದ್ಲು ಬ್ರೋ ನಂಗೆ ಇದ್ರಲ್ಲಿ ಹೊಡೆದ್ರು ಸಂಜೆ
ಹೊಡೆದ್ಲು.
ಅಯ್ಯೋ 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 ಬ್ರಾ.
ಅವರು.
ಏಕವಚನ
ಹೊಡೆದ್ರು
ಹಾ ಹಾ
ಸಂಧಿಗೆ ಏಕವಚನ.
ಹೊಡೆಯೋದು ಹೊಡೆದ್ಬಿಟ್ಟು.
ಫಸ್ಟ್ ಯಾರು ಹೊಡೆದಿದ್ದು?
ಯಾರು ಹೊಡೆದಿದ್ದು?
ಬ್ರಾ ಕ್ಷಮಿಸಿ ದೊಡ್ಡವನಾಗು ಬ್ರೋ.
ಫಸ್ಟ್ ಯಾರು ಹೊಡೆದಿದ್ದು ಬ್ರೋ?
ಹೇಳಿ ವೇಸ್ಟ್ ಆಯ್ತಲ್ಲ ನಿಮಗೆ.
ನೀನು ಸುಮ್ಮನೆ ಇರ್ಬೇಕು, ನೀನು ಡಿಫೆಂಡ್ ಮಾಡ್ಕೋಬೇಕಷ್ಟೇ. You should not hit me.
ನನಗೂ ಬೀಳ್ತಾ ಇರ್ತೀನಿ. Okay bro, satisfied bro. Bro ಬೈಲಿ ಹೇಳ್ತೀನಿ ನಿಮಿಷ.
ಹೇಳಿದ್ರು
ಕುತ್ಕೊಳ್ಳಕ್ಕೆ ಮಾತಾಡಕ್ಕೆ ಎಲ್ಲ
ಇವಾಗ ಏನು ಸೀನ್ ಅಂದರೆ, ನಾವು ಸ್ವಲ್ಪ ಜೋರಾಗಿ ಓಡೋದ್ರೆ ಇವ್ರು ಕೂಡ ಓಡ್ ಬರ್ತಾರೆ. ನೋಡಿ ಡೋರ್ ಲಾಕ್ ಹಾಕಿದ್ರೆ ಇರಿ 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 ಇರಿ.
ದಪ್ಪ.
ಬ್ರೋ ಹೇಳನ್ನಲ್ಲ ಬ್ರೋ, ಎಲ್ಲ ಮಾತೇ ಕೇಳಲ್ಲ ನೀವು. ಅಲ್ಲ ಇವರು ನೋಡೋ ಎಷ್ಟು ಪೀಸ್ ಆಗಿರೋ ರೂಮು. ಹಾ ನಾವೇನ್ ಮಾಡಿದೀವಿ ಪಾಪ. ಎರಡು ಬ್ಯಾಗು. ಸಾರಿ ಸಾರಿ. ಏನಂದ್ರಿ?
ನಂದು ರೂಮ್.
ಏ ಒಂದ್ ಸ್ವಲ್ಪ ಆಟ ಆಡ್ತಾ ಇದೀವಿ ರೀ, ಆಮೇಲೆ ಬಂದ್ಬಿಡ್ತೀವಿ. ಬ್ರೋ ಬಾ ಬ್ರೋ ಬೇಗ. ಏ ಬ್ರೋ ಬಾ ಬ್ರೋ ಬಾ ಬ್ರೋ ಬಾ ಬ್ರೋ. ಬ್ರೋ ತಳ್ಳು ಬ್ರೋ, ಏನ್ ಬ್ರೋ ಮಾಡ್ತಾ ಇದೀಯ ಬ್ರೋ?
ಸತ್ಕಿತೋಗ್ಬಿಟ್ರೆ ಏನ್ರು ಮಾಡೋದು?
ನಾನು ಡೋರ್ ತಳ್ಳು ಅಂತಲ್ಲ ಬ್ರೋ, ಸಂಜುನ್ ತಳ್ಳು ಅಂತ ಇರೋದು ಬ್ರೋ.
ಗೋಯಾ ಗೋಯಾ
ಎದ್ದು ಬ್ರೋ. ಆ ಸೂಪರ್. ಇವಾಗ ಈ ಜಾಗ ನಮ್ದೇ ಬ್ರೋ.
ಅದು ಕ್ರೇಜಿ ಗುರು.
ಏನ್ ಚೈ ಸೈಕ್ ಆಗೈತಲ್ಲ ಜಾಗ ಇದು.
ನಾವು ಫೋನ್ ಎತ್ಕೊಂಡ್ ಬರ್ಬೇಕು ಬ್ರೋ.
ಅಲ್ಲಿ ರಾಣಿ ರೂಮ್ ಇತ್ತಲ್ಲ, ಹಂಗೈತೆ. ನಾನೇ ರಾಣಿ ಈಗ.
ನೀವು ರಾಣಿ ಆಗ್ತಾ ಇದೀರಾ ಬ್ರೋ? ನನ್ ಮೇಲೆ ಏನ್ ಲವ್ ಬ್ರೋ ನಿಮ್ಗೆ.
Love you bro.
Bro ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಬ್ರೋ? ಯಾರ್ ನನ್ನ ಜನ
ಹೇಳ್ಕೊಳಕ್ ಆಯ್ತಲ್ಲ, ಯಾವ ವಿಷಯ ಅಂತ ಹೇಳಕ್ ಆಯ್ತಲ್ಲ.
ಅಲ್ಲ ಬ್ರೋ, ನಮ್ಮ ಜನ ಎಲ್ಲೆಲ್ಲಿರ್ತಾರೋ ಗೊತ್ತಿಲ್ಲ ಬ್ರೋ. ನೀವು ನಮ್ಮ ಜನ ಅಂತ ಪ್ರೂವ್ ಮಾಡ್ಕೊಂಬಿಟ್ರಿ ಬ್ರೋ. ತೋರ್ಸಿ ಬ್ರೋ ಕೈ, ಈ ಕೈ ಹಿಂಗ್ ತೋರ್ಸಿ ಬ್ರೋ, ಈ ಕೈ ತೋರ್ಸಿ ಬ್ರೋ. ಅದ್ ಯಾಕೆ ಮುಚ್ಚಿಕ್ತಾರ ತೋರ್ಸಿ ಬ್ರೋ. ಎಸ್ ಅಂದ್ರೆ ಶರತ್, ಟಿ ಅಂದ್ರೆ ತೇಜಸ್ ಬ್ರೋ.
ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಕ್ಲಿಕ್ ಮಾಡ್ತಿರ್ತಾನೆ.
ಎಂತ ಪ್ರೀತಿ ಬ್ರೋ, ಯಾವತ್ತೂ ಕಂಡಿಲ್ಲ ಬ್ರೋ.
ಇವತ್ತು ಕಾಣಿಸ್ಬಿಟ್ರೆ ಏ ಬೇಡ, ಏನು ಮಾಡೋದು ಬೇಡ
ಈ ಖುಷಿಗೆ ಏನಾದ್ರು ಮಾಡ್ಬೇಕು ಬನ್ನಿ ಬ್ರೋ. ಏ ನಾನು ಹೇಳ್ದೆ ಹಂಗಲ್ಲ ಬ್ರೋ. ಜ್ಯೂಸ್ ಗೀಸ್ ಕುಡಿಯೋಣ ಬನ್ನಿ ಬನ್ನಿ.
ಬ್ರೋ. ಸ್ನಾಕ್ಸ್ ಎಷ್ಟೊತ್ತಿಗೆ?
ಸ್ನ್ಯಾಕ್ಸ್ ಆರು ಗಂಟೆ
ಮೂರು ಗಂಟೆಗೆ ಬ್ರೋ. ಇವಾಗ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಬಿಡುವ ನಾವು.
ಫೋಟೋ ಶೂಟ್ ಮಾಡೋಣ ಬ್ರೋ. ನಾನು ಎಡಿಟ್ ಮುಗಿಸ್ಕೊಂಡು ಮಾಡ್ತೀನಿ. ಎಡಿಟ್ ಒಂದೇ ಒಂದು ಐತೆ ಬ್ರೋ, ಪ್ಲೀಸ್ ಬ್ರೋ, ಒಂದು edit. I shit bro.
Bro
Bro ನೀವು ಆಡ್ಬೇಕು ಬ್ರೋ. ಅಷ್ಟು ಚಿಕ್ಕ ಹುಡುಗಿ, ಅಷ್ಟು ಚಿಕ್ಕ ಹುಡುಗಿ ಚೆನ್ನಾಗಿ ಡ್ಯಾನ್ಸ್ ಆಡಿದಾರೆ, ನೀವೇನು ಡ್ಯಾನ್ಸ್ ಆಡಕ್ಕಾಗಲ್ಲ ಅಂತೀರಾ?
ನೀನ್ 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 ದೊಡ್ಡವನ್ ತಾನೆ, ನೀನೇ ಆಡು ಬ್ರೋ.
ಅದ್ ಚಿಕ್ಕವ್ರ ಬ್ರೋ, ಹಂಗೆ ಚಿಕ್ಕ ನೀನು ಬ್ರೋ ಆಡು ಬ್ರೋ. ಏ ಪವಿ ಅವರ್ ನಿಂಗೊಂದು ಸೀನ್ ತೋರಿಸ್ಲಾ?
ತೋರ್ಸು, ನೋಡ್ ಕಣ್ ತುಂಬ್ಕೊಂತೀನಿ.
ವಾ ನಿಮ್ಮ ಅಕ್ಕ ಅಪ್ಲೋಡ್ ಮಾಡಿ ವಿಡಿಯೋ ನೋಡ್ದ ಹೋಗ್ಲಿ ಫಸ್ಟು.
ಇಲ್ಲ, ನೋಡಿಲ್ಲ.
ನೋಡಿಲ್ವಾ? ನೋಡ್ಕೊ ನೋಡ್ಕೊ, ಟ್ರಾಜಿಡಿ ಟ್ರಾಜಿಡಿ ಸ್ಟಾರ್ಟ್ ಆಗುತ್ತೆ.
ನಮ್ಮ ಅಕ್ಕಯ್ಯ.
ಇವರ ಅಕ್ಕ ಈ ಸ್ಟ್ಯಾಂಡಿಂಗ್ ಶರತ್ ಕಾ ಪಕ್ಕ.
ಹಾಯ್.
ಗಾಯ್ಸ್, ಈ ಕಡೆ ಒಂದು ಕನ್ನಡ ಸಾಂಗ್ ಹಾಕ್ಸಿದ್ರೆ ಎಷ್ಟು ಚೆನ್ನಾಗಿರ್ತದಲ್ಲ, ಮಾಡ ಹಾಕ್ಸೋಣ. ಎಂಜಾಯ್. ಹೆಂಗೆ ಗಾಯ್ಸ್,
ಬಂಧುಗಳೇ, ಬಗೆಯರೇ, ಇಂದಿನ ರಾತ್ರಿ ನಿಮ್ಮ ಮುಂದೆ ಮುಂದಿನ ಹಾಡನ್ನು ಪ್ರಸ್ತುತಪಡಿಸುತ್ತಿರುವವರು ಡಿಜೆ ಓಂತಿಬೆಟ್ಟು ಉಮೇಶ್.
ನಿಮ್ಗೋಸ್ಕರ ನಾಡ್ಸಿರೋದು, ಬನ್ನಿ ಬ್ರೋ.
ನಿಮ್ಮನ್ನು ರಂಜಿಸಲು ಬರುತ್ತಿರುವ ಹಾಡು ಡ್ಯಾನ್ಸ್ ಆಂಥಮ್.
ಡ್ಯಾನ್ಸ್ ಅಂತ. Thank you. Song ಹೆಂಗೆ ಸ್ಟಾರ್ಟ್ ಆದ್ರೂ ಕನ್ನಡ ಸಾಂಗಲ್ಲಿ ಎಂಡ್ ಆಯ್ತು. ಮಗನ್ ಇನ್ನೂ ಲೇಟಾಗಿ ಬಂದ್ರೆ ಅದು ಆಗ್ತಾ ಇರಲಿಲ್ಲ ಬಿಡಿ. ಬರ್ತೇನೆ, ಏನ ಸ್ವಲ್ಪ ಮಾಡಿನಪ್ಪ, ಎಲ್ಲ ನಿಮ್ಮಿಂದನೇ. ಅಯ್ಯಪ್ಪ, ನಿಮ್ಮ ಸಪೋರ್ಟ್ ನಮ್ಗಿರೋದಕ್ಕೆ ನಮ್ಮ ಮಾತುಗಳು ಸ್ವಲ್ಪ ವರ್ಕ್ ಆಗ್ತವೆ. ಹಿಂಗೆ ಸಪೋರ್ಟ್ ಮಾಡ್ತಾರೆ, ಇನ್ನಷ್ಟು ವರ್ಕ್ ಮಾಡ್ಸೋಣ. ನಾನು ರೂಟ್ ಕನ್ಫ್ಯೂಸ್ ಆಗಿ ಸೀದಾ ನಮ್ಮ ಇದಕ್ಕೆ ಹೋಗ್ಬಿಟ್ಟಿದ್ದೆ ರೂಮ್ ಹತ್ರ. ಎಲ್ಲಿ ಇವರೆಲ್ಲ ಕಾಣಿಸ್ತಾನೆ ಇಲ್ಲ, ಎಲ್ಲೂ ಕಾಣಿಸ್ತಿಲ್ಲ ಗೈಸ್ ಇವರು. ಇವರೆಲ್ಲ ಓಡಾಗ್ಬಿಡ್ತಾರಪ್ಪ, ಒಂದು ಹೇಳಲ್ಲ ಅಂತಾರೆ. ಏನ್ ನನ್ನ ಗ್ಯಾಂಗಲ್ಲಿ ಇದೀನಿ ಅನ್ಕೊಂಡವ್ರ ಇಲ್ಲ ಸುಮ್ಮನೆ ಇದೀನಿ ಅನ್ಕೊಂಡ್ಬಿಟ್ಟವ್ರ? ಹಾ ಇರ್ರಿ, ಬೆಣ್ಣೆತೀನಿ ಇವತ್ತು. ಅಯ್ಯೋ ಇವ್ರ ಇಲ್ಲೂ ಕಾಣಿಸ್ತಿಲ್ವಲ್ಲ ಗುರು ಇವರು. ನೋಡಿ ಎಲ್ಲ ಇವಾಗ ರೆಸ್ಟೋರೆಂಟಲ್ಲಿ ಇದಾರಂತೆ, ಈ ಗ್ಯಾಪಲ್ಲಿ ಎಲ್ಲಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ರಿ ನಿತೇಶ್ ರೀ, ನಿಮ್ಮ ಫೋನ್ ಬೇಡವಾ ನಿಮಗೆ?
ನೀವ್ ಇಟ್ಕೊಂಡಿದ್ದೀರಲ್ಲ,
ಮರ್ತೋಗ್ಬಿಟ್ಟ ನನ್ನ? ಹಾಂ, ಎಲ್ಲೋಗ್ಬಿಟ್ಟಿದ್ರಿ ನೀವು ಅಲ್ಲಿ ಮುಗಿದ್ಮೇಲೆ?
ನಿಮ್ನೆ ಹುಡುಕ್ತಾ ಇದ್ವಲ್ಲ.
ನೀವು ನನ್ನ ಹುಡುಕ್ತಾ ಇದ್ರಾ?
ಕೇಳಿ ಕೇಳಿ,
Where are you bro?
ಕೈ ತೊಳ್ಕೊಬೇಕೈತೆ.
ಹಾಂ, ನೀನು ಕಳ್ಳ ಬಿಡು, ಯಾರನ್ನ ಹುಡುಕ್ತೀಯ ನೀನು?
ನಾನ್ ಮಾಡ್ಬೇಕು ಇವಾಗ ನೋಡು.
ತಲೆ
ಬ್ರೋ ಯಾರೋ ಮಿಸ್ ಆದಂಗೆ ಅವರಲ್ಲ ಬ್ರೋ ಈ ಡಿನ್ನರ್ಗೆ?
ಇವರು ಬ್ರೋ, ಸುದೀಪ್ ಅವರು.
ನಿಮ್ಮ ಲೆಕ್ಕದಲ್ಲಿ ಹೇಳು ಬ್ರೋ, ನಮ್ಮ ಲೆಕ್ಕದಲ್ಲ.
ಅವ್ರ ಎಂ ಪಿ ಡಿವೋರ್ಸ್
ಸುದೀಪ್ ಸುದೀಪ್
ಒಂಚೂರು ನನ್ನ ಹತ್ರ ಕ್ಯಾಮ್ರಾ ತಿರ್ಸಿ, ಕ್ಯಾಮ್ರಾ ತಿರ್ಸಿ ಗೈಸ್.
ಕೊಟ್ಟಾರ, ಡಿವೋರ್ಸ್ ಕೊಟ್ಟಿದ್ದಾರೆ, ಇನ್ನೊಂದು
ಇವ್ರ ಹತ್ರ ಸೇರ್ಕೊಂಡು ನಾನು ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ.
ಏನಂಗಂದ್ರೆ
ನಿಮ್ಗೆ ಹೇಳಕ್ಕೂ ಅದ್ ಅರ್ಥ ಆಗಲ್ಲ.
ಅರ್ಥ ಮಾಡ್ಸು ಹೋಗಿ.
ಓ
ನೋಡಿದ್ರ ಕತ್ಲೆಲೂ ಅರ್ಥ ಆಗಲ್ಲ ಗೈಸ್. ನಾನ್ ಮೆಂಟ್ಲಾಗ್ಬಿಟ್ಟಿದೀನಿ ಇವ್ರ ಜೊತೆ ಸೇರ್ಕೊಂಡು. ನಿಜ ಗೈಸ್, ಇವ್ರ ಹತ್ರ ಇರ್ಬೇಕು ನೀವು, ಗೊತ್ತಾಗುತ್ತೆ
ಕರೆಕ್ಟಾಗಿ ಲೈಟಿಂಗ್ ಆಗ್ತಾ ಇರೋದ್ರ. ಯಾಕೆ ನಿತೇಶ್ ಅವ್ರ ಹಂಗೆ ಯಾಕೆ ಅನ್ಸ್ಬಿಡ್ತು?
ಏನು ಗೊತ್ತಾ ಗೈಸ್, ನಿಮ್ಮ ಹತ್ರ
ನಿತ್ಯ ಲೈಫಲ್ಲಿ ಯಾಕೆ ಡಿಪ್ರೆಷನ್ ಹೋಗಿದ್ಯಾ?
ಯಾಕಂದ್ರೆ depression is part of life.
guys ಇವ್ರದ್ದು ಒಂದೊಂದಲ್ಲ ಗೈಸ್ ವ್ಲಾಗು, ಇವ್ರದ್ದು ನೋಡ್ತೀರಲ್ಲ ಅವ್ರದ್ದು ನೋಡ್ತೀರಲ್ಲ, ಗೊತ್ತಾಗ್ತಿದೆ ನಿಮಗೆ.
ಹಾ
ನಾವು ಮಧ್ಯ ಮಧ್ಯ ನಿಂತ್ಕೊಂಡು ನಮ್ಗೆ ಆಗ್ತಾ ಇಲ್ಲ ಜೀವನ.
ಆಹಾ ನಿತೇಶ್ ಅವ್ರು ನಿಮ್ಗೋಸ್ಕರ ನಿತ್ಯ.
ಇವರು ನೋಡಿ, ಇವರು ಇವ್ರಿಗೆ ಪಾಪ್ಕಾರ್ನ್ ಬೇಕಂತೆ ಅದನ್ನ ನೋಡ್ಲಿಕ್ಕೆ.
ಆಹಾ ಹಾ ಹಾ
ನೀವು ಮಾಡೋ ಡ್ಯಾನ್ಸ್ ನೋಡಕ್ಕೆ ಪಾಪ್ಕಾರ್ನ್ ಬೇಕು ಅಂತಿದ್ರು.
ಕುತ್ಕೊಳ್ಳಿ ನಿತೇಶ್ ಅವರೇ, ನಿಮ್ಗೋಸ್ಕರ ಸೀಟ್ ರೆಡಿ ಮಾಡ್ತಾ ಇದೀನಿ.
ಎಂತದ ಇಲ್ಲ ಬ್ರೋ, ನಿಂತಿರೋ ನಿಂತಿರೋ ಅಲ್ಲ ಅಲ್ಲ
ಒಂದೇ ಒಂದೇ ಕಲಾಗಿ ಎರಡೆರಡಕ್ಕೆ.
ನಿಂತಿರೋ ಇವ್ರಿಗೆ ಸಪೋರ್ಟ್ ಮಾಡೋದು ಬೇಡವಾ ಬ್ರೋ?
ಮಾಡ್ರಿ ಕಟ್ ಮಾಡಿ ಕಟ್ ಮಾಡಿ.
ನಿಮ್ಗಾರು ಮನ್ಸಿಲ್ಲ. ಸೊ ಗೈಸ್, ಇದಾಗಿತ್ತು ಇವತ್ತಿನ video. Hope you like the video and ಹೀಗೆ ಸಪೋರ್ಟ್ ಮಾಡ್ತೀರಿ. ಇಷ್ಟ ಆದ್ರೆ ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ಸ್ಪೆಷಲ್ಗೆ ನನ್ನ ಜೊತೆ ಯಾರು ಬಾಯ್ ಹೇಳ್ತಾವ್ರೆ ಅಂದರೆ ಬ್ರೋ.
ಗೈಸ್, ಲವ್ you ಜಾಸ್ತಿ. ವಿಡಿಯೋ ಇಷ್ಟ ಆಗಿದೆ ನನಗೆ, ವಿಡಿಯೋ ಇಷ್ಟ ಆಗಿದೆ ನಾನು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್.
ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.